ಆ ಊಟ, ಆ ಲಾಡು, ಆ ಮೈಸೂರು ಪಾಕು, ಆ ಉದ್ದಿನ ವಡೆ, ಹಸಿರು ಬೇಳೆ, ನಾಲ್ಗ ಚುರುಕು ಮಾಡೋ ಉಪ್ಪಿನಕಾಯಿ, ಅನ್ನ ಸಾಂಬಾರ್ ಮಜ್ಜಿಗೆ, ಸುಖಭೋಜನ ಕಣ್ರೆ, ಸುಖಭೋಜನ.
ಏನೋ ಗೋವಿಂದ, ಅವಾಗ್ಲಿಂದ ಬಿಟ್ಟು ಬಾಯ್ ಬಿಟ್ಟಂಗೆ ಇದೆಯಲ್ಲ. ಅಲ್ಲ, ಸ್ವಲ್ಪ ತಿನ್ಬೇಕಾಗಿತ್ತು, ಯಾಕೆ ಸಿಕ್ತು ಅಂತ ಚೆನ್ನಾಗಿ ತಿಂದೆ.
ಬಾಮ ಸ್ವಲ್ಪ ಲೈಟಾಗೆ ತಗೋಬೇಕು ಅಂತ ಇದ್ದೆ, ತಿಂತ ತಿಂತ ತಿಂದಿದ್ದೇ ಕಾಣಲಿಲ್ಲ.
ಆ ಆ ಅದೇನೋ ಅಂತಾರಲ್ಲ, ಪುಸ್ಕಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ ಅಂತ. ಬಿಟ್ಟಿಯಾಗಿ ಸಿಕ್ತು ಅಂತ ಚೆನ್ನಾಗಿ ಬಾರ್ಸಿದ್ಯೇನೋ ಅಲ್ವೇನೋ ಗೋವಿಂದ?
ಹೌದು ಬಾಮ, ನಾನೇನು ತಿಂದೆ, ನೀನೇನು ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡಿದ್ಯಾ?
ಆ ಇಲ್ಲಪ್ಪ.
ನೀ ತಿನ್ನ ನಾನು ಕೂಡ ನೋಡಿದೆ.
ಏನ ಅಲ್ಲ ಕಣ, ನಾನ್ ತಿನ್ನೋದು ನೀನ್ ಯಾಕ್ಲ ನೋಡ್ತಿದ್ದೆ? ಬಾರಿಸ್ಬೇಕು ಅಂತ ಚೆನ್ನಾಗಿ ಬಾರಿಸ್ಬೇಕು ತಾನೆ. ನಾನ್ ತಿನ್ನೋದೆಲ್ಲ ಯಾಕೆ ಇದ್ದು ನೋಡ್ತಾ ಇದ್ದೆ? ಯಾಕೆ ಪಕ್ಕದಲ್ಲಿ ಯಾರು ಇರ್ಲಿಲ್ವಾ ನಿಂಗೆ?
ಯಾರು ಇಲ್ಲ ಬಾಮ, ಒಬ್ನೇ.
ಒಬ್ನೇ?
ಒಂದೊಂದು ಎಲ್ಲ ಹಾಕೊಂಡು ಒಂದೊಂದು ಐಟಮ್ನು ಮೂರು ಮೂರು ಸಾರಿ ಹಾಕ ತಿಂದೆಲ್ಲ, ನಿಂದು ಹೊಟ್ಟೆನೋ ಕನ್ನ ಮಾಡಿ ಕಟ್ಟೆನೋ.
ಏಯ್, ಮೂರ್ ಮೂರ್ ಸಲ ಅಲ್ಲ, ಆರಾರು ಸಲ ಹಾಕಿಸ್ಕೊಂಡು ತಿಂದವನು ನೀನು. ನನಗೆ ಬಂದ್ಬಿಟ್ಟು ನೀನ್ ಮೂರ್ ಸಲ ತಿಂದೆ ಆರು ಸಲ ತಿಂದೆ ಅಂತ ನನ್ನ ಬಗ್ಗೆ ಹೇಳ್ತಿದ್ಯಾ? ನಾನು ಯಾವಾಗಲ ಮೂರ್ ಮೂರ್ ಸಲ ಹಾಕಿಸ್ಕೊ ತಿಂದೆ? ನಿನಗೇನಾದ್ರೂ ನಾಚ್ ಬಾಲ ಹತ್ರಕ್ಕೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಐತಾ ಅಂತ?
ನೋಡು ಬಾಮ, ನಾಚಿಕೆ ಮಾನ ಮರ್ಯಾದೆ ನಮ್ಮ ದೇವಗುಂಡಿಗೆ ಆಚೆಗೆ ಬಿಟ್ಟು ಕೋಸಿಗರು ಬಾಸ್ಕೊಳ್ಬೇಕು, ಅನಂತರ ಸಿಗಲ್ಲ.
ಹ, ನೀನ್ ಹೇಳೋದು ಕರೆಕ್ಟೇ ಬಿಡ್ಲಾ ಗೋವಿಂದ. ಅದೇನೋ ಅಂತಾರಲ್ಲ ಗಾದೆ, ಬಾಲ ಇಲ್ಲಿ. ನಾನು ಏನಾದರೂ ಮಾಡ್ತೀನ ನಿಂಗೆ? ಯಾಕೆ ನೈಟ್ ಅವತ್ತು ಪ್ರಾಕ್ಟೀಸ್ ನಡೀತಲ್ಲ, ನೀನು ಹೆಂಡ್ತಿ ಜಾಸ್ತಿ ಅವಳ ಹತ್ರ ಮಾತಾಡ್ಬೇಡ ಅಂತ ತಿಳ್ಕೊಡ್ಸೋರ? ಅಲ್ಲ ಹೇಳು, ಏನಾದ್ರು ಹೇಳ್ ಬಿಡು. ನೀನು ಮುಂದಕ್ಕೆ ನೀನು ಮಾತು ಬರಲ್ಲ ಅಂತ ಗೊತ್ತಾಯ್ತು. ಹಾಂ, ನಾನೇ ಅಡ್ಜಸ್ಟ್ ಮಾಡ್ಕೋತೀನಿ ಆಯ್ತಾ? ನೀನು ಹೇಳೋದು ಸರಿನೇ ಬಿಡೋ ಕಣ. ಯಾರ ಮನೆ ಹೆಂಗಾದ್ರೂ ಹಾಳಾಗೋಗ್ಲಿ, ಯಾರ ಮನೆ ಹೆಂಗಾದ್ರೂ ಮಾರ್ಕೊಂಡು ಹೋಗ್ಲಿ, ಒಟ್ಟಿನಲ್ಲಿ ಹೊಟ್ಟೆ ತುಂಬ ಊಟ ಬೀಳ್ಬೇಕು ಅಂತ ಹೇಳ್ತಾರೆ.
ಬಾಮ ಊರ್ತಿ ಥರ ಇರಲಿ, ನಿನ್ನ ಹತ್ರ ಒಂದು ವಿಚಾರ ಕೇಳ್ಬೇಕಲ್ಲ.
ಹಾಂ, ಏನು ಅದೇನು ಬೇಕು ಬೇಕು ಹೇಳ್ಬೇಕಂತಿದ್ಯೋ?
ಇರ್ಲ.
ಮನಗ್ ತಾನೇ ನಾನು ಬರ್ತೀನಿ.
ಹಾ
ಆ ಮದುವೆ ಮನೇಲಿ ಆ ಮದುವೆ ನೋಡಿ ನಿನಗೆ ಹೇಗೂ ಅನ್ನಿಸ್ತಿಲ್ವಾ?
ಆ ಅನಿಸ್ತು ಕಲ.
ಏನಂತ
ಅಯ್ಯೋ, ಮದ್ವೆ ಮದ್ವೆ ಗಂಡು ಹೆಣ್ಣಿಗೆ ಮದ್ವೆ ಚಿಂತೆ. ಮದ್ವೆಗೆ ಬಂದ ಸಂಬಂಧಿರಿಗೆ ಸಂಬಂಧಿಕರಿಗೆ ಗರ್ಭರಿ ಬಟ್ಟೆ ಹಾಕೊಂಡು ಊರ ಚೌಟ್ರಿ ಎಲ್ಲ ಸುತ್ತು ಅಂತ ಹುಚ್ಚು ಅವ್ರಿಗೆ, ಆಯ್ತಾ?
ಹೇಳು ಹೇಳು.
ಅದೇ ಒಂದು ಹೆಣ್ಣಿನ ಮದುವೆಗೆ ಬಂದವ್ರನ್ನ ಆ ಹೆಣ್ಣು ಗಂಡು ಅವ್ರ ಅಪ್ಪ ಅಮ್ಮಂಗೆ ಹಣದ ಚಿಂತೆ. ಅದೇ ನನ್ನಂತ ನಿನ್ನಂತ ಹುಡುಗ ಹುಡುಗಿಯರಿಗೆ ಏನು ಚಿಂತೆ? ಲೋ ಮಾಡಬೇಕು ಅನ್ನೋ ಚಿಂತೆ. ನಮ್ಮಂತ ಏನೂ ಇಲ್ಲದೆ ಇರೋ ಅಂಥವ್ರಿಗೆ ಬರೀ ತಿನ್ನೋ ಚಿಂತೆ. ನೀನೇನಂತ್ಯಾ?
ಅದಾಗಲ್ಲ ಬಾಮ, ಆ ಮದುವೆ ಮನೇಲಿ ಆ ಮದುವೆ ನೋಡಿ ನಿನಗೂ ಕೂಡ ಮದುವೆ ಆಗ್ಬೇಕು ಅನ್ನಿಸ್ತಿಲ್ವಾ?
ಆ ಆ ಅಯ್ಯೋ, ಏನು ಅಂತ ಕೇಳ್ತೀಯಾ? ನನಗೂ ಮದುವೆ ಆಗಬೇಕು ಅಂತ ಅನಿಸ್ತು. ಆದರೆ ನನ್ನ ಕೊರಳಿಗೆ ತಾಳಿ ಕಟ್ಟುವಂಥ ಹುಡುಗ ಯಾರು ಸಿಕ್ಕಿಲ್ವಲ್ಲ.
ಯಾಕೆ ಬಾಮ ಹಂಗಂತೀಯಾ? ನಾನು ಇಲ್ವಾ? ಹ್ಞೂ ಅಂದ್ರೆ ತಾಳಿ ಕಟ್ಟೇ ಬಿಡ್ತೀನಿ.
ನೀನು ನೀನು ಎಲ್ಲ ಕಳ್ಕೊಂಡು ನಿಂತಿರೋ ಗುಜರಿ ಗಾಡಿ ಇದ್ದಂಗೆ ಇದೆಯಾ ನೀನಂತ ಕೊರಳಿಗೆ ತಾಳಿ ಕಟ್ತೀಯಾ?
ಹಾಂ,
ಯಾರೆಲ್ಲ ಹೇಳ್ದವ್ರು ನಿಂಗೆ ನನ್ನ ಮದುವೆ ಆಗು ಅಂತ?
ಎಲ್ಲ ಇಲ್ಲಿದ್ದೆ ನಮ್ಮ ಶಿವನಾಗ ಉಂಟಾಗಣ. ಹಾಂ,
ಸರಿ, ವರದಕ್ಷಿಣೆ ಏನು ಕೊಡ್ತೀಯಾ?
ವರದಕ್ಷಿಣೆ ತಗೊಳ್ಳೋದು ನೋಡಿದ್ದೀನಿ, ವರದಕ್ಷಿಣೆ ಕೊಡೋದು ನೋಡಿಲ್ವಲ್ಲ.
ಏಯ್, ಆಗಿನ ಕಾಲದಲ್ಲಿ ಗಂಡು ಮಕ್ಳಿಗೆ ಹೆಣ್ಮಕ್ಳು ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೋತಿದ್ರು. ಆದರೆ ಈಗ ಗಂಡು ಮಕ್ಳು ಬೇಕು ಗಂಡು ಮಕ್ಳು ಬೇಕು ಅಂತ ಬರೀ ಗಂಡು ಮಕ್ಳು ಹುಡ್ಸ್ತಾ ಇರೋದಕ್ಕೆ ಹೆಣ್ಮಕ್ಳು ಸಂಖ್ಯೆ ಜಾಸ್ತಿ ಆಗ್ಬಿಟ್ಟೈತೆ. ಅದಕ್ಕೆ ಈಗ ಗಂಡು ಮಕ್ಳೇ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದೈತೆ ಗೊತ್ತಾ?
ಓಹೋ, ಅದು ಹಾಗೆ ನೋಡು ಬಾಮ, ನಾನು ಅಷ್ಟಿಂದ ಕಷ್ಟಪಟ್ಟು ದುಡಿದಿರೋದೆಲ್ಲ ನಾನು ಕಟ್ಕೊಂಡು ಬಾಮನಿಗೆ ಅಂತ.
ಹಾ ಹಾ ಹಾ
ಈಗ ನಂದೆಲ್ಲ ನಿನಗೆ. ನನಗೋಸ್ಕರ ಒಂದು ಡ್ಯಾನ್ಸ್ ಮಾಡ್ತೀಯಾ?
ಏ ಬಂದ್ಬಿಡು, ಹೋಗ ಮುದೇವಿ, ಆಗ್ಲೇ ಆಡ್ಕೊಟ್ಟಿಲ್ವಾ?